ತೀರ್ಥನಿವಾಸಾಯ ವಿದ್ಮಹೇ ವರವಿನಾಥಾಯ ಧೀಮಹಿ ತನ್ನೋ ಮೌನಪ್ರಭು ಪ್ರಚೋದಯಾತ್. ಇವತ್ತಿನ ಈ ವಿಷಯದಲ್ಲಿ ಒಂದನೇ ವಚನವನ್ನು ಓದಿದಾಗ ವಿಶ್ವಕರ್ಮರು ಹ್ಯಾಂಗಿರ್ಬೇಕು, ಏನೇನಿರ್ಬೇಕು, ಗಂಧ ಅದು ಇದು ಹೇಳ್ತಾ ಇದ್ರು. ಅದನ್ನು ಒಂದು ವಿಚಾರ ಮಾಡಿದಾಗ, ಸ್ನಾನ ಸಂಧ್ಯಾ ತಥಾ ಹೋಮೆ ಸ್ವಾಧ್ಯಾಯ ದೇವತಾರ್ಚನೆ ಅತೀತ ವೈಶ್ವ ದೇವಂಚ ಸತ್ಕರ್ಮಾದಿ ದಿನೇ. ಈ ಕರ್ಮಗಳನ್ನು ಯಾರು ಮಾಡ್ತಾರೋ ನಿಜವಾಗ್ಲೂ ಅವರು ವಿಶ್ವಕರ್ಮರು ಬ್ರಾಹ್ಮಣರು ಅಂತ ಹೇಳ್ತಾರೆ. ಅದು ಒಂದನೇ ವಚನದೊಳಗೆ ಈ ಮಾನಪ್ಪಯ್ಯನವರು ಅದನ್ನೇ ಹೇಳ್ತಾರೆ. ಅಷ್ಟೇ ಕರ್ಮಗಳು, ಅದು ಬಿಟ್ಟು ನಾವು ತಪ್ಪಿದ್ವಿ ಅಂದರೆ ವಿಶ್ವಕರ್ಮದ ಅಲ್ಲ ಅಂತ ಮಾನಪ್ಪಯ್ಯನ ಹೇಳ್ತಾನೆ. ಅದಕ್ಕಿಂತ ಪೂರ್ವದಲ್ಲಿ ವಿಶ್ವಕರ್ಮನು ಅದನ್ನೇ ಹೇಳ್ತಾರೆ. ಆ ಪ್ರಕಾರ ನಾವು ಮುಂದೆ ಇವತ್ತ ಒಂದು ಮಕ್ಕಳ ಮಾನಪ್ಪಯ್ಯನ ಮಕ್ಕಳನ್ನು ನಾಗಲಿಂಗ ಸ್ವಾಮಿಗಳು ಇದು ಇದ್ದಾರೆ, ಅವ್ರದ್ದು ಒಂದು ಸಣ್ಣ ಪವಾಡವನ್ನು ತಗೊಂಡು ನಾವು ಇವತ್ತಿನ ಒಂದು ಸತ್ಸಂಗವನ್ನು ಪ್ರಾರಂಭ ಮಾಡೋಣ. ಈ ನಾಗಲಿಂಗ ಸ್ವಾಮಿಗಳು, ಶರೀಫಜ್ಜಾರು, ಆಮೇಲೆ ಗರಗದ ಮಡಿವಾಳೇಶ್ವರರು, ಇವರು ಮೂರು ಮಂದಿ ಅಗ್ರಿ ಕುಚ್ಚು ಕುಚ್ಚು ಗೆಳೆಯರು. ಅಗ್ರಿ ಕುಚ್ಚು ಕುಚ್ಚು ಗೆಳೆಯರು ಅವರು. ಅವರಂದರೆ ಬಹಳ ಒಂದು ಅನ್ಯೋನ್ಯವಾದ ಗೆಳೆಯರವರು. ಹಂಗಿದ್ದು ಹೊತ್ನ್ಯಾಗ ಒಮ್ಮೆ ನಾಗಲಿಂಗ ಸ್ವಾಮಿಗಳು ಮತ್ತು ಶರೀಫಜ್ಜಾರು ಕೂಡಿದಾಗ, ಏನೋ ಶರೀಫ ಇವತ್ತು ಗರಗದ ಮಡಿವಾಳನ ಬೆಟ್ಟು ಬಾ ನೋಡೋಣ ಬಾ, ಯಾಕೆ ಹೋಗಿ ಇಷ್ಟು ದಿವಸದಿಂದ ಈಗ ಯಾಕೆ ಅವ್ನು ನೆನೆಸಿದಿ, ಯಾಕೆ ನೆನಪು ಮಾಡಕತ್ತಿದಿ ಅಂದ್ರೆ, ಏ ಇಲ್ಲ ಇವತ್ತು ನಾವು ಹೋಗಲೇಬೇಕು, ಅವ್ರನ್ನ ಭೇಟಿ ಆಗಲೇಬೇಕು ಅಂತ ಹೋಗಿ ಬರೋಣ ಬಾ ಅಂತೇಳಿ ಮತ್ತೆ ಗರ ಗರಗಕ್ಕೆ ಬಂದರು. ಅಲ್ಲಿ ಬಂದ ಹೊತ್ತಿಗೆ ಅವ್ರು ಮೊದಲು ಬಂದು ಒಂದು ಬಾವಿ, ಆ ಬಾವಿ ಕಟ್ಟಿ ಮೇಲೆ ಕುಂತರು. ಅಲ್ಲೇ ಕುಂತರು. ಒಬ್ಬ ಮನುಷ್ಯನಿಗೆ ಹೇಳಿದ್ರು, ಇಲ್ಲ ಅಲ್ಲಿ ಮಡಿವಾಳ ಕರ್ಕೊಂಡು ಬಾ, ಕರೆದು ಬಾ, ಹಿಂಗ ನಾಗಲಿಂಗ ಸ್ವಾಮಿಗಳು ಮತ್ತು ಶರೀಫ್ ಅಜ್ಜ ಬಂದರೆ ಬಾ ಅಂತ ಹೇಳು ಅಂತ ಅಂದ್ಕೊಳ್ಳೇನೆ ಆಯಿತು ಅಂತ ಹೇಳಿ ಹೋದವ. ಅವರು ಮಡಿವಾಳ ಸ್ವಾಮಿಗಳು ಏನು ಪೂಜಾ ಮನೆಯೊಳಗೆ ಪೂಜಾಕ ಕುಂತ್ಬಿಟ್ಟಿದ್ರು, ಅಗದಿ ಮಗ್ನರಾಗಿಬಿಟ್ಟಿದ್ರು ಅದರಲ್ಲಿ. ಆದರೆ ಅವ ಹೇಳಲಿಲ್ಲ. ಹಂಗೆ ಬಂದರು. ಬಂದು ಅವ್ರು ಪೂಜಾ ಕುಂತಾರಿ ಅಜ್ಜಾರೆ, ಅವ್ರು ಬರೋ ತನಕ ಒಂದು ಸ್ವಲ್ಪ ನೀವು ಕಾಲನ್ನು ಕಳಿಬೇಕು ಈಗ ಅಂತ ಹೇಳಿ. ಏ ನೀ ಹೇಳಿದೇನಪ್ಪ ಅವ್ರಿಗೆ ಬಂದಾರಂತ. ಏ ನಾ ಹೇಳಿಲ್ಲ ಅಂಜಿದೆ, ಆಯ್ತು ಹೋಗ. ಮತ್ತೊಬ್ಬನಿಗೆ ಕರೆದ್ರು ಕರೆದ್ರೆ ನೀವು ಹೋಗು, ಅವ್ರು ಪೂಜೆ ಕುಂತಾರೆ, ಅವ್ರು ಮಾತಾಡೋದಿಲ್ಲ, ಆದರೂ ಕೂಡ ಹಿಂಗ ನಾಗಲಿಂಗ ಅಜ್ಜಾರು ಮತ್ತು ಶರೀಫ್ ಅಜ್ಜಾರು ಬಂದಾರೆ, ನಿಮ್ಮನ್ನು ಕರೀತಾರೆ, ಅದಕ್ಕೆ ಅವರು ನಿಮ್ಮ ಸಲುವಾಗಿ ಕುಂತಾರೆ, ನೀವು ಬರ್ಬೇಕಂತ ಅಂತ ಹೇಳಿ ಬಂದ್ಬಿಡು. ಆಯ್ತು. ಅವ ಹೋಗಿ ಬಾಗಲ್ದಾಗ ನಿಂತ, ಅವ್ರು ಪೂಜೆ ಕುಂತಿದ್ರು, ಇವ್ರು ಹೇಳಿದ ಹೆಂಗೆ ಅವ ಹೇಳಿ ಬಂದ್ಬಿಟ್ಟ. ನಾಗಲಿಂಗಪ್ಪ ಬಂದಾರೆ, ಶರೀಫ್ ಅಜ್ಜಾರು ಬಂದಾರೆ, ನಿಮ್ಮನ್ನ ದಾರಿ ಕಾಯ್ಲಿಕ್ಕೆ ಇದ್ದಾರೆ, ನೀವು ಬರ್ಬೇಕಂತ ಅಂತ ಹೇಳಿ ಬಂದ. ಬಂದ ಕೂಡ ಮುಂದೊಂದು ಅರ್ಧ ತಾಸು ಆತು, ತಾಸು ಆತು, ಆ ಮಡಿವಾಳೇಶ್ವರರು ಹೊರಗೆ ಬರಲೇ ಇಲ್ಲ. ಏನೋ ಶರೀಫ, ಗ ಮಡಿವಾಳೇಶ್ವರ ಹೊರಗೆ ಬರೋವನ್ನಲ್ಲ ಯಾಕ, ಮತ್ತು ಅವನು ಹೊರಗೆ ಕರಿತೀನಿ ನಾನು ಅಂತ. ಅದು ಯಾಕೆ ಕರಿತೀವೋ, ಬ್ಯಾಡ, ಪೂಜೆ ಕುಂತಾರ, ಪಾಪ ಪೂಜೆ ಮುಗಿದ ತಾವು ಬರ್ತಾರ, ಯಾಕೆ ಇದು ಮಾಡ್ತೀವಿ? ಏ ನೋಡಿ ಮಜಾ ಮಾಡ್ತೀನಿ, ಅವನು ತಾನೇ ಬಂದಿರ್ಬೇಕು, ಅವ ಹಂಗೆ ಮಾಡ್ತೀನಿ ಅಂದ್ಕಡೆ. ಏನು ಬಿಡಪ್ಪ, ಅವ ಪೂಜೆ ನಾನು ಮುಗಿಸ್ಬೇಡ ಅಂತ ಶರೀಫ್ ಅಜ್ಜಾರ್ ಅಂದರೂ ಕೂಡ ಕೇಳಲಿಲ್ಲ. ಅಲ್ಲಿ ಒಬ್ಬ ಹೆಣ್ಮಗಳು ಒಂದು ಕೂಸಿನ ಕರ್ಕೊಂಡು, ಬಗಲಾ ಕೂಸಿನ ಕರ್ಕೊಂಡು ಹೊರಟಿದ್ಲು. ಆ ಪ್ರಕಾರ ನೋಡೋದ್ರಾಗನೇ ಇವ ನಾಗಲಿಂಗ ಸ್ವಾಮಿ ಎದ್ದು ಹೋದವನ ಅದನ್ನ ಖುಷಿ ಕರ್ಸ್ಕೊಂಡವನ ಬಾವಿ ಹೋಗುದು, ಬಾವಿ ತುಂಬಿಟ್ಟಿತ್ತು. ಬಾವಿ ಒಗದ್ಬಿಟ್ಟ, ಒಗದು ಅಷ್ಟ ಸುಮ್ ಕುಂದ್ರಲಿ. ಏ ಗ ಮಡಿವಾಳ ಸ ಅಜ್ಜ ಆ ಖುಷಿನ ಕರ್ಕೊಂಡು ಆ ಹೆಣ್ಮಕ್ಳ ಕೈಯನ್ನು ಕೂಸು ತಗೊಂಡು ಬಾವ್ಯಾಗ ಒಗದ, ಎಪ್ಪೋ ಬರ್ಲಿ ಬರ್ಲಿ ಅಂತ ಹೇಳಿ ಕೂಡಕೈತಿ. ಎಲ್ಲರೂ ಹುಯ್ಯಿ ಅಂತ ಮಂದಿ ಕೂಡಿದ್ರು. ಅವಾಗ ಇವ ಒಳಗ ಅಂತ ಓಡಿ ಬಂದ, ಎಷ್ಟು ಪೂಜೆ ಬಿಟ್ಟ ಎಲ್ಲ ಬಿಟ್ಟ. ಅಲ್ಲೋ ನಾಗಪ್ಪ, ನನಗೆ ಮರ್ಯಾದೆ ಕಳಿಬೇಡು, ನಾ ಎಲ್ಲಿ ಒಳಗೆ ಆ ಓಡಿ ಬಂದು ನೋಡ್ರಿ ಮಗ, ಇಲ್ಲಿ ಒಗದು ಒಳಗೆ ಹೋಗ್ಯಾನ, ಮತ್ತೆ ಈಗ ಓಡಿ ಬಂದ ನೋಡ್ರಿ ಎಷ್ಟು ಅಂತ. ಇವ ಭಾಳ ಇದು ಅದನ್ರಿ, ಹಂಗ ಹಿಂಗ ಅನ್ನಕೈತಿ ಅಂದ್ಕೂಡ ಹಂಗೆಲ್ಲ ಮಾಡ್ಬಿಡು, ನಾ ಈ ಮಠದಾಗ ಕಾಯಂ ಇರ್ಬೇಕು, ನಾಳೆ ನನ್ನ ಹೊಡೆದು ಓಡಿಸ್ಯಾರ ಮಂದಿ ಭಕ್ತರು, ಹಂಗೆಲ್ಲ ಹೇಳ್ಬಿಡು, ಕರೆ ಹೇಳು, ನೀ ಯಾಕೆ ಅವನು ಹೋಗಲಿ ಖುಷಿನ ಅಂತ. ನಾ ಎಲ್ಲಿ ಹೋಗಿದ್ದು, ನಿನ್ನ ಬ ಊರು, ನಿನ್ನ ಮಾತು, ನಿನ್ನ ಬಾವಿ, ನಿನ್ನ ಬಾವಿ ನೀ ಹೋಗಿದ್ದಿ, ನಾ ಯಾಕೆ ಹೋಗ್ಯಾಕ ಹೋಗ್ಲು ಅಂತ ಅಂದ್ಕೊಳ್ಳೋಣ. ಅವಾಗ ಕೂಡಿದ ಮಂದಿ ಅಂದರು, ಅದು ನೀನರ ಹೋಗ್ಯಪ್ಪ ಅಜ್ಜ, ನೀನರ ಹೋಗ್ಯಪ್ಪ ಅಜ್ಜ, ಆದ್ರೆ ಆ ಕೂಸು ಒಳಗೈತಿ, ತೆಗೆದರ ತೆಗೀರಪ್ಪ ಅದನ್ನ ಅಂತ ಅಂದ್ಕೊಳ್ಳೋಣ. ಆಗ ತೆಗೀರಲ್ಲ ಅಮ್ಮ ನಾಗಲಿಂಗ ಸ್ವಾಮಿ ತೆಗೀರಲ್ಲ. ಮತ್ತು ಒಂದಿಬ್ಬರು ಮೂವರು ಕೂಡಿ ಅದು ಬಾವಿ ಒಳಗೆ ಇಳಿದ್ರು. ಇಳಿದು ಆ ಕೂಸಿನ ಎತ್ತಿದ್ರು. ಕಡೆಗೆ ಬಂತು, ಎರಡು ತಾಸಾಗಿತ್ತು. ಆದ್ರೆ ಪ್ರಾಣ ಪಕ್ಷಿ ಹೋಗಿದ್ದಿಲ್ಲ. ಕೂಸಿ ಹೆಂಗಿತ್ತು ಹಂಗ ಇತ್ತು, ಹಸಿ ಸಹಿತ ಆಗಿತ್ತೆ, ನೀರು ಸಹಿತ ಹತ್ತಿದ್ದಿಲ್ಲ ಆ ಕೂಸಿಗೆ. ಆ ಕೂಸು ಬಂತು, ಮೇಲೆ ಕರ್ಕೊಂಡ್ಬಂದ್ರು. ಅವಾಗ ಆ ಮಂದಿ ಅಂದರು, ಏ ಕೂಸು ಐತಿ ಬಂತು, ಚಲೋ ಆತು, ಈಗರ ಹೇಳ್ರಪ್ಪ ಯಾರು ಒಗೆದಿದ್ರಿ?
ಅಂದ್ಕೊಳ್ಳೋಣ. ಮಡಿವಾಳ ಸ್ವಾಮಿ, ಏ ನೀನೇ ಹೇಳ್ಬಿಡು ಅಂತ ಹೇಳಿ ಆ ಕೂಸಿಗೆ ಅಂತ. ಅವಾಗ ಇವ್ರು ನಾಗಲಿಂಗ ಸ್ವಾಮಿ ಏಯ್ ಅಂತ ಹಿಂಗೆ ಸೊನ್ನೆ ಮಾಡಿದ್ರು. ಆ ಸೊನ್ನೆ ಮೇಲೆ ಈ ಲೆಕ್ಕ ಅವು ಗಂಡ ಹೆಂಡತಿ ಜಗಳ ಬಂದಾಗೂ ಸೊನ್ನೆ ಮೇಲೇನೆ ಇರ್ತಾವೆ. ಅದರೊಳಗೆ ಸೊನ್ನೆ, ಕೈ ಸೊನ್ನೆ, ಬಾಯಿ ಸೊನ್ನೆ, ಕಾಲು ಸೊನ್ನೆ, ಆಮೇಲೆ ಏನೇನೋ ಸೊನ್ನೆ ಮಾಡ್ತಿರ್ತಾರೆ. ಅದ್ರೊಳಗೆ ಇದು ಬಾರ್ಕೋಲ್ ಸೊನ್ನೆನೂ ಇರ್ತದೆ. ಹಂಗೆ ಇವ್ರು ಒಂದು ಸೊನ್ನೆ ಮಾಡಿಬಿಟ್ರು. ಆ ಕೂಸು ಏನು ಹೇಳ್ತು, ಮಡಿವಾಳ ಅಜ್ಜನ ಹೋಗೋದೋಗ್ಯಾನ. ಏನ ಇದಿರ ಮೋಯಪ್ಪ, ನೀನು ಹಿಂಗೆ ಮಾಡಬೇಡು ನಾಗಪ್ಪ, ನನಗೆ ನನಗೆ ಕೊಲ್ತೀಯೋ ನೀನು ಅಂತ. ಏ ಅದು ಕರೆ ಹೇಳ್ತೈತಿ, ಕೂಸು ಎಂದರೆ ಸುಳ್ಳು ಹೇಳ್ತೈತಿ ಅಂತ ಅವ. ಅವಾಗ ಯಪ್ಪ ನಿನಗೆ ಅಡ್ಡ ಬೀಳ್ತೀನೋ ಮಾರಾಯ, ನಿನ್ನ ಪಾದ ಹಿಡ್ಕೊಂತೀನಿ, ಕರೆ ಹೇಳು ಅಂದ್ಕೊಳ್ಳೇನ. ಅವಾಗ ಆ ಹುಡುಗಿಗೆ ಪ್ರೀತಿಯಿಂದ ಯಾರು ಹೋಗಿದ್ರವ ನಿನ್ನ ಕೂಸಿಗೆ ಕೇಳಿ, ಯಾರು ಹೋಗಿದ್ರು ಕರೆ ಹೇಳು ಅನ್ಸಪ್ಪ ಅಂದ್ಕೊಳ್ಳೋಣ.
ನೋಡಿ ಹಿಂಗೆ ಹಿಂಗೆ
ಇಲ್ಲ ನಾಗಲಿಂಗ ಅಜ್ಜಾರ ಹೋಗಿದ್ರು ಅಂತ ಹುಡುಗಿ ಅಂದ್ಕೊಳ್ಳೇನ.
ಹಿಂಗೆ ಮಾಡು, ಹಿಂಗೆ ಮಾಡು,
ಅವಾಗ ಚಲೋ ಆತಪ್ಪ ಅಂತ ಹೇಳಿ ಇದು ಮಾಡಿದ್ರು. ಆ ಕೂಸಂತೂ ಸರಿ ಆಯ್ತು, ಏನೇ ಆಗಲಿ ಬಿಡಪ್ಪ.
ಹಿಂಗೆ ಏನೋ ಮಾಡ್ಕೊಳಕ್ಕೆ ಇನ್ನೊಂದಾಗಿ
ಅವಾಗ ಗರಗದ ಮಡಿವಾಳೇಶ್ವರರು ನಾಗಲಿಂಗ ಸ್ವಾಮಿಗಳು ಕೇಳ್ಕೊಂಡ್ರು, ನೋಡಪ್ಪ ನನ್ನ ಕಣ್ಣು ಬರ್ಬೇಕಾದ್ರೆ ನೀನ ಕಾರಣ, ನೀನು ಕಣ್ಣು ನನಗೆ ತರಿಸ್ಬೇಕು ಅಂದ.
ಹಿಂಗೆ ಹಿಂಗೆ ಮಾಡು. ನೋಡಿ ಮಾಡಿ
ನಾನು ಕಣ್ಣು ಹೆಂಗೆ ತರ್ಸಕ್ಕೆ ಬರುತ್ತೋ ಅಂದ. ಇಲ್ಲ, ಇವಾಗ ನಮಗೆ ವಿಶ್ವನಾಥ ಕಾಶಿಗೆ ಹೋಗೋಣ, ಅಲ್ಲಿ ಹೋಗಿ ಬರೋಣ ಅಂತ ಶರೀಫರಂದರು. ಆಯಿತು ಹೋಗೋಣ ನಡಿ ಅಂದರು. ಮತ್ತು ಅವ್ರ ಕಣ್ಣಿದ್ದಿಲ್ಲ ಮಡಿವಾಳೇಶ್ವರಿಗೆ. ಅವಾಗ ಕಾಯ ಹಿಡಿದು ಶರೀಫ ಕರ್ಕೊಂಡು ಹೋದರು. ನಾವು ಮುಂದೆ ಮುಂದೆ ಹೋದರು, ಕಾಶಿಗೆ ಅಂತೂ ಹೋದರು.
ಅಲ್ಲಿ ತಗೊಂಡು ಬರ್ತೀರ ಹೋಗ್ತೀನಿ.
ಅಲ್ಲೋ ಇಲ್ಲಿ ಕಾಶಿ ಕರ್ಕೊಂಬಂದಿ ಕರೆ ನನ್ನ ಕಣ್ಣ ಇಲ್ಲ, ಎಲ್ಲಿ ನೋಡಿ ನಾನು, ನನಗೆ ಮೊದಲು ಕಣ್ಣು ಕೊಡು, ನಾ ಹೆಂಗೆ ಕೊಡಕ್ಕೆ ಬರುತ್ತೋ ಅಂದ. ಅವಾಗ ಅವರು ಮಡಿವಾಳೇಶ್ವರರು ಹೇಳಿದರು, ಸ್ವಲ್ಪ ಲಕ್ಷ ಕೊಟ್ಟು ಕೇಳಿದ್ರನ್ನ ಮಡಿವಾಳೇಶ್ವರರು ಹೇಳಿದರು, ನಿನ್ನ ಅವತಾರ ನಾಗಲಿಂಗ ಸ್ವಾಮಿಗಳ ಅವತಾರ ಭೂಮಿ ಮೇಲೆ ಬರ್ಬೇಕಾತಂದ್ರೆ ಬದಾಮಿ ಬನಶಂಕರಿ ಶಾಂಭವಿ ಅವತಾರನ ನಿಂದು, ಅದಕ್ಕೆ ನೀನು ನಿನ್ನಿಂದ ನನ್ನ ಕಣ್ಣು ಬರ್ತಾವು, ಗ್ಯಾರಂಟಿ ಬರ್ತಾವ ಅಂತ ಹೇಳಿ. ಅವಾಗ ಏನಪ್ಪ ಹಿಂಗಂದ್ರೆ ಹೆಂಗೆ? ಹೌದು, ನನಗೆ ಕಣ್ಣು ಬರಸು, ನಾನು ಕಾಶಿಯೊಳಗೆ ಎಲ್ಲ ಕಡೆ ನೋಡ್ತೀನಿ, ವಿಶ್ವನಾಥನ ದರ್ಶನ ತಗೊಂತೀನಿ. ಆಮೇಲೆ ಇನ್ನೊಂದು ಕೆಲಸ ಐತಿ, ಅದು ಏನೈತಿ? ಬಂಗಾರ ನೋಡಂಗೆ ಆಸೆ ಆಗೈತಿ. ಅಲ್ಲೋ ನೀನು ವೈರಾಗಿ ಬಂಗಾರ ತಗೊಂಡು ಏನು ಮಾಡ್ತೀನಿ? ನಾನು ತಗೊಳಂಗಿಲ್ಲ, ನೋಡಿ ಕೈ ಬಿಡಕಾಯ್ತು, ನೋಡಕ್ಕೆ ಚಿಂತೆ ಬಿದ್ದೈತೆ ನನಗೆ, ನೋಡ್ತೀನಿ. ಆಯ್ತು ತಗರ ಅಂತಂದು, ಮತ್ತೆ ಹ್ಯಾಂಗೆ ನಿನ್ನ ಕಣ್ಣು ಬರ್ತಾವ? ಆ ದೇವಿ ಅದಾಳ ನಿನ್ನ ಹತ್ರ, ಅದಕ್ಕೆ ನೀನು ನಾನು ಕಣ್ಣನ್ನ ನೀನು ನಾಲಿಗೆ ತೆಗೆದು ನೆಕ್ಕಿ ಬಿಡು, ಕಣ್ಣು ಬರ್ತಾವು ಅಂತ ಹೇಳಿದ.
ಮಡಿವಾಳೇಶ್ವರ. ಅವಾಗ ನಾಗಲಿಂಗ ಸ್ವಾಮಿಗಳು ಅವನು ಮಲಗಿಸಿ ಅವನ ಕಣ್ಣುಗಳನ್ನು ನಾಲಿಗೆ ಚಾಚಿ ನೆಗ್ಗಿ ಬಿಟ್ರೆ, ಕಣ್ಣು ಬಿಡೋ ಗ ಮಡಿವಾಳ ಅಂದ್ರು. ಅವರವರು ಭಾಳ ಖುಷಿ ಖುಷಿ ಫ್ರೆಂಡ್ರಿ ಅಂದ ಕೂಡೇನ ಕಣ್ಣು ಬಿಡೋ ಮಾಡ, ಹಾ ಹಾ ಮೊದಲು ನೀ ನನ್ನ ಮುಂದೆ ನಿಂದ್ರು, ಮೊದಲನೇ ಅಂತ ಕಣ್ಣು ತೆಗೆದು ಕೂಡ ನಿನ್ನ ನೋಡ್ತೀನಿ ನಾನು.
ಬಂದೆತ್ತಾಳ.
ಆಯ್ತಪ್ಪ ಅಂದ್ರು. ಹಾಗಾದ್ರೆ ನಾನು ನಿನ್ನ ಮುಂದೆ ನಿಂತೀನಿ, ಕಣ್ಣು ತೆಗಿಯೋಣ.
ಯಾರ?
ಕಣ್ಣು ತೆಗೆದುಬಿಟ್ರೆ ಅಲ್ಲಿ ನಾಗಲಿಂಗಪ್ಪ ಕಾಣಲಿಲ್ಲ, ನಾಗಲಿಂಗಪ್ಪ ಕಾಣಲಿಲ್ಲ ಅವ್ರಿಗೆ.
ಈಗ ಅದ
ಆ, ಬದಾಮಿ ಬನಶಂಕರಿ ಶಾಂಭವಿ ಕಂಡ, ಶಾಂಭವಿ ಶಾಂಭವಿ ಆಕಾರ ಕಂಡ ಅವನ ದೇಹದೊಳಗೆ.
ಅದು ಅದ ಆಗ ಸತ್ತ ಬಡ್ಕೊಂಡಾರ ಅವ್ರ ಇಲ್ಲ ಇದ.
ಆ ಶಾಂಭವಿ ಆಕಾರ ಕಂಡದ್ದಕ್ಕೆ ಅವತ್ತಕ್ಕೆ ನಮಸ್ಕಾರ ಮಾಡಿ, ಶಾಂಭವಿ ನಾನಿವತ್ತು ಪ್ರತ್ಯ ಪವಿತ್ರರಾದೆ ಪವಿತ್ರರಾದೆ ಅಂತ ಹೇಳಿ ಆ ಸಿಕ್ಕಾಪಟ್ಟಿ ಆ ನಾಗಲಿಂಗಪ್ಪ ಸ್ವಾಮಿಗಳ ಮೇಲೆ ಶಾಂಭವಿ ಮೇಲೆ ಹಾಡ್ಕೊಂತ ಕುಣ್ಕೊಂತ ಇಡೀ ಕಾಶಿ ತುಂಬ ಓಡಾಡಿಬಿಟ್ರು ಅವರು.
ಇದು ಅಲ್ಲಿ.
ಅಲ್ಲೆಲ್ಲ ಓಡಾಡಿದ್ರು. ಅಪ್ಪ ಕಣ್ಣಂತೂ ಕೊಟ್ಟು ನಿನ್ನ ನೋಡ್ಬೇಕಾಗಿತ್ತು, ನಾನು ನೋಡಿದೆ, ಹಾಗಾದ್ರೆ ಬಂಗಾರ ಒಂದು ತೋರಿಸಪ್ಪ, ಬಂಗಾರ ಒಂದು ತೋರಿಸ್ಬಿಡ ಅಂದ ಕೂಡ ನಿಂಗೆ ಏನು ಮಾಡ್ತೀವೋ ಬಂಗಾರ ತಗೊಂಡು, ಇಲ್ಲ ಇಲ್ಲ ನೋಡಿ ಬಿಡ್ತೀನಿ ಅಷ್ಟೇ, ತೋರಿಸ್ಬಿಡು ಒಮ್ಮೆ. ಹುಟ್ಟುಕೊಳ್ಳ ಅವ್ರು ಹುಟ್ಟುಕೊಳ್ಳ ನಡ್ಬಾರ್ದು ಕಣ್ಣು ಹೋಗಿದ್ದಿಲ್ಲ ಅವನಿಗೆ. ಅಂದ ಕೂಡ ನಂಗಾರ ಊರೊಳಗೆ ಕರ್ಕೊಂಡು ಹೋದ. ಮೂವಾರು ಕೂಡಿ ಊರೊಳಗೆ ಹೋದ್ರು. ಊರೊಳಗೆ ದೊಡ್ಡ ಗುಡ್ಡ, ಗುಡ್ಡದ ಮೇಲೆ ಇದು ಏನು ಕಾಣ್ತೈತೇನೋ ನಿನಗೆ? ಕಾಣ್ತೈತಪ್ಪ. ಏನೈತೆ ಅದು? ಕಲ್ಲಿಂದ ಗುಡ್ಡ ಐತೋ ಅಂದ. ಅಂದ್ಕೊಳ್ಳಿ ಆಯ್ತು ಅಂತ ಇವರು ನಾಗಲಿಂಗ ಸ್ವಾಮಿಗಳು ಮ್ಯಾಲೆ ಹೋಗ್ಬಿಟ್ರು ಗುಡ್ಡದ ಮೇಲೆ. ಅಲ್ಲಿ ಹೋಗಿ ಮೂತ್ರ ವಿಸರ್ಜನೆ ಮಾಡಿದ ಗುಡ್ಡದಾಗ ಅದು ಎಲ್ಲ ಬಂಗಾರ ಆಗಿತ್ತು. ಏನೋ ಕಾಣ್ತೈತೆ ನಿನಗ ಮಡಿವಾಳ, ಕಾಣ್ತೈತಿಲ್ಲೋ ಅಂದ್ರು. ಏ ಕಾಣ್ತೈತಪ್ಪ, ಬಂಗಾರ ಬಂಗಾರ ಬಂಗಾರ, ಗುಡ್ಡನ ಬಂಗಾರ, ಮತ್ತೆ ತಗೋ ಎಷ್ಟು ಬೇಕು ಅಷ್ಟ ಅಂದ್ರು. ನನಗೆ ಬೇಕಾಗಿಲ್ಲಪ್ಪ, ನೋಡ್ಬೇಕಾಗಿತ್ತು, ನೋಡೋ ಭಾಗ್ಯ ನೀ ಕೊಟ್ಟಿ ಶಾಂಭವಿ ಅಂತ ಹೇಳಿ ಹಾರಾಡ್ಬಿಟ್ರು. ಅವಾಗ ಅವರು ತಮ್ಮ ಆಸೆಯನ್ನು ತೀರ್ತಪ್ಪ, ಇನ್ನು ಮತ್ತೆ ನಾವು ಮುಂದಿನ ಕೆಲಸಕ್ಕೆ ಅಣಿಯಾಗೋಣ ಬಾ ಅಂಥೇಳಿ ಕರ್ಕೊಂಡು ಮೂವರು ಕೂಡಿ ಗೆಳೆತ ಗೆಳೆಯರು ಒಟ್ಟರು ಕೂಡಿ ಮತ್ತೆ ತಮ್ಮ ತಮ್ಮ ಇದಕ್ಕೆ ತಾವು ಹೋದರು ಅಂತ ಹೇಳಲಿಕ್ಕೆ ಇವತ್ತಿನ ಒಂದು ಈ ಸಂಕ್ಷಿಪ್ತವಾದಂಥ ಒಂದು ಪವಾಡ ನಾಗಲಿಂಗ ಸ್ವಾಮಿಗಳು. ಈಗ ನಮ್ಗೆ ಏನು ಬೇಕಾಗಿತ್ತು ಅಂದ್ರೆ ನಾಗಲಿಂಗ ಸ್ವಾಮಿಗಳ ಅವತಾರ ಭೂಮಿ ಮೇಲೆ ಯಾವ ಅವತಾರದಿಂದ ಬಂದರು, ಯಾವ ಸಂಭೂತದಿಂದ ಬಂದರು ಅಂದ್ರೆ ಬದಾಮಿ ಬನಶಂಕರಿ ಶಾಂಭವಿಯಿಂದನ ಅವರ ಅವತಾರನ ಅದು ಅಂತ ಇದು ಬೇಕಾಗಿತ್ತು. ಅಷ್ಟಾಯ್ತು. ಈಗ.